ಎಲ್ಲರಿಗೂ ಪ್ರೈಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತನಾಡುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಮಲಾಕಿ ನಾಲ್ಕನೇ ಅಧ್ಯಾಯ ಎರಡನೇ ವಚನ, ನನ್ನ ನಾಮದಲ್ಲಿ ಭಯಭಕ್ತಿ ಇಟ್ಟಿರುವ ನಿಮಗೂ ದೇವರ ಧರ್ಮವೆಂಬ ಸೂರ್ಯನು ಸ್ವಸ್ಥತೆ ಉಂಟು ಮಾಡುವನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ಎಷ್ಟು ಅದ್ಭುತ ರೀತಿಯಾಗಿ ದೇವರು ನಮ್ಮ ನಿಮ್ಮ ಜೊತೆಯಾಗಿ ಆತನು ವಾಗ್ದಾನ ಮಾಡುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ನನ್ನ ನಾಮದಲ್ಲಿ ಭಯಭಕ್ತಿ ಇಟ್ಟಿರುವ, ದೇವರ ನಾಮದಲ್ಲಿ ನಾವು ಭಯಭಕ್ತಿ ಇಟ್ಟಿರುವ ನಮ್ಮನ್ನು ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ನನ್ನ ನಾಮದಲ್ಲಿ ಭಯ ಭಯಭಕ್ತಿ ಇಟ್ಟಿರುವ ನಿಮಗೂ ದೇವರ ಧರ್ಮವೆಂಬ ಸೂರ್ಯನು ಸ್ವಸ್ಥತೆ ಕೊಡುವನು. ದೇವರ ನಾಮದಲ್ಲಿ ಭಯಭಕ್ತಿ ಇಟ್ಟಿರುವಂತ ನಮ್ಮನ್ನು ದೇವರು ಸೂರ್ಯನ ಹಾಗೆ ನಮ್ಮನ್ನು ಸ್ವಸ್ಥತೆ ಕೊಡುವಂತ ದೇವರು ಆತನು ಪ್ರಿಯರೇ. ಪ್ರಿಯ, ಎಷ್ಟು ದಿನಮಾನಗಳಲ್ಲಿ ನಮ್ಮ ಜೀವಿತದಲ್ಲಿ ಎಷ್ಟೇ ಅನಾರೋಗ್ಯ ಸ್ಥಿತಿಯಲ್ಲಿ ಇದ್ದಂತ ನಮ್ಮ ಜೀವಿತದಲ್ಲಿ ನಮಗೆ ದೇವ್ರ ಸ್ವಸ್ಥತೆ ಮಾಡ್ತಾ ಇಲ್ಲ, ನಮಗೆ ದೇವ್ರು ಬಿಡುಗಡೆ ಕೊಡ್ತಾ ಇಲ್ಲ, ನಮ್ಮ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇಲ್ಲ ಅಂತ ಹೇಳಿ ನೀವು ಆತ್ಮ ರೀತಿಯಾಗಿ ನೀವು ಬಿದ್ದೋಗಿಂತ ಸ್ಥಿತಿಯಲ್ಲಿ, ನೀವು ಅವಮಾನ ಸ್ಥಿತಿಯಲ್ಲಿದ್ದು ನೀವು ದುಃಖ ಪಡ್ತಾ ಇದ್ದಿರ್ಬೋದು ಪ್ರಿಯರೇ. ಅದು ಕೆಲಸ ಕಾರ್ಯಗಳೇ ಆಗಿರ್ಬೋದು, ಹೋಗುವಂಥ ಸಮಯದಲ್ಲಿ ಬರುವಂಥ ಸಮಯದಲ್ಲಿ ನೀವು ದುಃಖಗಳ ದಿನಗಳೇ ಆಗಿರ್ಬೋದು, ಯಾವ ವಿಷಯದಲ್ಲಿ ನಿಮ್ಮ ರೋಗದ ಹಾಗೆ ಬಂದಂತ ನಿಮ್ಮ ಜೀವಿತದಲ್ಲಿ ಪ್ರತಿಯೊಂದು ಯುದ್ಧಗಳು ನಿಮ್ಮ ಜೀವಿತದಲ್ಲಿ ಕಾಡ್ತಾ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರ ನಾಮದಲ್ಲಿ ನೀವು ಭಯಭಕ್ತಿ ಇಟ್ಟಿರುವ ನಿಮ್ಮನ್ನು ದೇವರು ಸೂರ್ಯನ ಹಾಗೆ ನಿಮ್ಗೆ ಸ್ವಸ್ಥತೆ ನಾನು ಕೊಡ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮಾಡಿದಂತ ದೇವರು ನಮ್ಮನ್ನು ನಿಮ್ಮನ್ನು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡುವಾಗ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ತಂದೆ ದೇವರ ಹೆಸರ ಮೇಲೆ ನಾವು ಭಯಭಕ್ತಿ ಇಟ್ಟಿರುವಂತ ಮಕ್ಕಳಾಗಿರ್ಬೇಕು, ಆತನ ವಾಕ್ಯಗಳನ್ನು ಕೈಕೊಂಡು ನಡೆಯುವಂತರಾಗಿರ್ಬೇಕು. ಆತನಲ್ಲಿ ನಾವು ಎಲ್ಲಾ ರೀತಿಯಾಗಿ ನಮ್ಮ ಕಷ್ಟಗಳು, ನಮ್ಮ ಸಮಸ್ಯೆಗಳು, ನಮ್ಮ ರೋಗಗಳೆಲ್ಲ ಬಂದ್ರು ಕೂಡ ನಾವು ದೇವರ ಮೇಲೆ ನಾವು ನಂಬಿಕೆ ದೃಢವಾಗಿಡಬೇಕು. ಆತ ನಮ್ಗೆ ಸ್ವಸ್ಥತೆ ಕೊಡುವಂತ ದೇವರು, ನಮ್ಗೆ ಸಮಸ್ಯೆಯಿಂದ ತೆಗೆಯುವಂತ ದೇವರು, ನಮ್ಗೆ ಎಲ್ಲಾ ವಿಷಯವನ್ನು ಬಿಡುಗಡೆ ಮಾಡಿ ನಮ್ಗೆ ಆರೋಗ್ಯ ಕೊಡುವಂತ ದೇವರು ಆತನು ಎಂಬುದಾಗಿ ನೀವು ನಂಬಿಕೆ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಈ ಮುಂಜಾನೆ ಸಮಯದಲ್ಲಿ ನಿಮ್ಮ ಕುಟುಂಬದಲ್ಲಿರುವಂತ ಎಲ್ಲ ಆಹಾರ ಅನಾರೋಗ್ಯವನ್ನು ತೆಗೆದಕ್ಕೆ ದೇವರು ನಿಮ್ಗೆ ಆರೋಗ್ಯವನ್ನು ಕೊಡುವಂತ ದೇವರು, ನಿಮ್ಗೆ ಎಲ್ಲ ದುಃಖಗಳನ್ನು ತೆಗೆದಕ್ಕೆ ನಿಮ್ಗೆ ಸಂತೋಷವನ್ನು ಬರ ಮಾಡುವಂತ ದೇವ್ರು ಪ್ರಿಯರೇ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಮುಂಜಾನೆ ಸಮಯ ದೇವ್ರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಎಂಬುದಾಗಿ ಈ ವಾಗ್ದಾನ ನೀವು ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ದೇವರು ನಿಮ್ಮ ಕುಟುಂಬದಲ್ಲಿರುವಂತ ಪ್ರತಿಯೊಂದು ಅನಾರೋಗ್ಯ ಸ್ಥಿತಿಗಳು, ಬಲಹೀನತೆ ಸ್ಥಿತಿಗಳು, ರೋಗ ಅಂತ ಸ್ಥಿತಿಗಳು, ಎಷ್ಟೇ ನಿಮ್ ಭಯಂಕರ ಪರಿಸ್ಥಿತಿಗಳು ನಿಮ್ ಜೀವಿತದಲ್ಲಿ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ದೇವರು ಎಲ್ಲಾ ಅನಾರೋಗ್ಯ ಸ್ಥಿತಿ ಎಲ್ಲ ತೆಗೆದು ನಿಮ್ಗೆ ಸ್ವಸ್ಥತೆ, ಬಿಡುಗಡೆ, ಆರೋಗ್ಯವನ್ನು ಕೊಟ್ಟು ದಯಪಾಲಿಸಿಕೊಡುವಂತ ದೇವರು, ಸರ್ವಶಕ್ತನಾದ ದೇವರು ನಮ್ಮದಲ್ಲಿರುವಾಗ ಪ್ರಿಯರೇ, ಈ ವಾಕ್ಯಗಳ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಕುಟುಂಬದಲ್ಲಿ ಆತನು ಆಶ್ವಾಸಿ ಬಲಪಡಿಸುವಂತ ದೇವರು ಆತನು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಅದ್ಭುತ ರೀತಿಯಾಗಿ ನಡೆಸಿ ಕಾಪಾಡಲಿ ಎಂಬುದಾಗಿ ನಾನು ಬೇಡ್ಕೊಳ್ತೀನಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಸ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ, ಈ ವಾಗ್ದಾನ ಒಂದೊಂದು ಕುಟುಂಬದಲ್ಲಿ ಆಶ್ರಯಿಸಿ ಬಲಪಡಿಸ್ರಿ ಪ್ರಭಾ. ಎಷ್ಟು ಜನರು ಅನಾರೋಗ್ಯ ಸ್ಥಿತಿಯಲ್ಲಿ ಇದ್ದಾರೆ ತಂದೆ, ಎಷ್ಟು ಜನರು ಕಷ್ಟದಲ್ಲಿ, ದುಃಖದಲ್ಲಿ, ಚಿಂತೆಯಲ್ಲಿ ಅವ್ರು ಇದ್ದಿರ್ಬೋದು ಪ್ರಭಾ. ನೀವು ವಾಗ್ದಾನ ಮಾಡ್ರಿ ತಂದೆ, ನೀವು ನನ್ನ ನನ್ನ ನಾಮದಲ್ಲಿ ಭಯಭಕ್ತಿ ಇಟ್ಟಿರುವ ನಿಮಗೂ ನಾನು ನಿಮ್ಮ ಸೂರ್ಯನ ಹಾಗೆ ನಿಮ್ಗೆ ಸ್ವಸ್ಥತೆ ಬಿಡುಗಡೆ ಕೊಡ್ತೀನಿ ಎಂಬುದಾಗಿ ತಂದೆ ನೀವು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡಿರಿ ಪ್ರಭಾ. ತಂದೆ ದೇವರು ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ದೈವ ವಿಶ್ವಾಸಿ ಮಕ್ಕಳ ಕುಟುಂಬದಲ್ಲಿ ತಂದೆ ನೀವು ಅನಾರೋಗ್ಯನ ತೆಗೆದಕ್ಕೆ ಆರೋಗ್ಯನ ಕೊಡ್ರಿ ತಂದೆ, ಅವರ ಸ ಚಿಂತೆಗಳೆಲ್ಲ ತೆಗೆದಕ್ಕೆ ಸಮಾಧಾನ ಕೊಡ್ರಿ ಪ್ರಭಾ. ನೀವು ಕೊಡ್ತೀನಿ ಎಂಬುದಾಗಿ ವಾಗ್ದಾನ ಮಾಡ್ತಿದ್ರಿ ಪ್ರಭಾ. ಈ ವಾಗ್ದಾನ ಒಂದೊಂದು ಕುಟುಂಬದಲ್ಲಿ ತಂದೆ ಎಲ್ಲಾ ರೀತಿಯಾಗಿ ಸಂತೋಷದಿಂದ ಜೀವಿಸುವಂತೆ ಸಹಾಯ ಮಾಡ್ರಿ ಪ್ರಭಾ. ಇವರ ಎಲ್ಲ ಕಷ್ಟಗಳು, ದುಃಖಗಳು, ಚಿಂತೆಗಳು, ಆ ಅನಾರೋಗ್ಯಗಳು, ಸ್ಥಿತಿಗಳು, ಎಷ್ಟೇ ಬಲವಂತ ಸ್ಥಿತಿಗಳೆಲ್ಲ ತೆಗೆದು ಪ್ರಭಾ, ಈ ವಾಗ್ದಾನ ಮೂಲಕ ಒಂದು ಕುಟುಂಬದಲ್ಲಿ ಅದ್ಭುತ ರೀತಿಯಾಗಿ ತಂದೆ ನೀವೇ ಆಶೀಸ್ಸು ಬಲಪಡಿಸಬೇಕೆಂದು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ the lord.